ನಡೀತಾ ಇದೆ ಸರ್, ನಿಮ್ಮ ಜಮೀನಿದೆ ಅನ್ನುವಂಥ ವಿಚಾರವಾಗಿ, ಅಂದ್ರೆ ಒತ್ತುವರಿ ಆಗಿದೆ ಅಂತ, ಈ ವಿಚಾರವಾಗಿ ಏನ್ ಹೇಳ್ತೀರಿ ಸರ್?
ಹ್ಞೂ ಇವಾಗ ಕೆಲವು ಕೆಲವುಗಿಂತ ಯಾವುದೋ ಒಂದು ಟಿ ವಿ ಚಾನಲಲ್ಲಿ dr manjunath ಅವರು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಜಮೀನು ಖರೀದಿ ಮಾಡಿದ್ದಾರೆ ಅಂತ ಪ್ರಸಾರ ಮಾಡ್ತಾ ಇದ್ದಾರೆ. ನಾನು ಎಂ ಪಿ ಆದಮೇಲೆ ಏಳು ಇಂಚೂ ತಗೊಂಡಿಲ್ಲ. ಏಳು ಇಂಚು ಜಮೀನು ಎಲ್ಲಿ ಬೆಂಗಳೂರಲ್ಲಾಗಲಿ ಇಲ್ಲಾಗಲಿ ಎಲ್ಲೂ ತಗೊಂಡಿಲ್ಲ. ಅಂದರೆ ಈ ಕೇದ್ಗಾನಹಳ್ಳಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ನಮ್ಮ ತಂದೆಯವರು ಮೂರುವರೆ ಎಕರೆ ಜಮೀನನ್ನು ಕೊಂಡ್ಕೊಂಡಿದ್ದಾರೆ. ಅಂದರೆ ಕೊಂಡ್ಕೊಂಡಿರೋದು, ಮಂಜೂರಾತಿ ಅಲ್ಲ. ಅವರು ಕಾಲವಾದ ಮೇಲೆ ನಮ್ಮ ಹೆಸರಿಗೆ ಅದು ವರ್ಗಾವಣೆ ಆಗಿದೆ. ಇದನ್ನು ನಾನು ನಾಮಿನೇಷನ್ ಟೈಮಲ್ಲಿ ಅಫಿಡವಿಟಲ್ಲೂ ಕೊಟ್ಟಿದ್ದೀವಿ, ಅಲ್ಲಿಗೆ ಅಷ್ಟೇ. ಇದು ಏನಾಗಿದೆ, ಸುಮ್ಮನೆ ಹೆಸರಿಗೆ ಮಸಿ ಬಳಿತಕ್ಕಂಥ ಒಂದು ವ್ಯವಸ್ಥೆ ಅಂತ ಒಂದು ಷಡ್ಯಂತ್ರ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ನಮ್ಮ ಜೀವನದ ಉದ್ದಕ್ಕೂ ಅಡ್ಡದಾರಿ ಹಿಡದೇ ಇಲ್ಲ. ಅಡ್ಡದಾರಿ ಹಿಡಿದಿದ್ರೆ ಈ ಈ ರೀತಿ ನಾವು ಇಡೀ ರಾಷ್ಟ್ರಾದ್ಯಂತ ವಿಶ್ವಾದ್ಯಂತ ಹೆಸರು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಡ್ಡದಾರಿ ಅನ್ನೋದೇ ಗೊತ್ತಿಲ್ಲ ನಮಗೆ. ಸೊ
ಅಂದ್ರೆ ನೀವು ಸಂಸದರಾದ್ಮೇಲೆ ಟಾರ್ಗೆಟ್ ಆಗ್ತಾ ಇದ್ದೀರಾ ಸರ್?
ಅಲ್ಲ, ಅದೇನೆ ಇದು ಶ ಅದಕ್ಕೇನೋ ಕನ್ನಡದಲ್ಲಿ ಹೇಳ್ತಾರಲ್ಲ ಷಡ್ಯಂತ್ರ ಅಂತ. ಈಗ ಕೊನೆಯ ಅಸ್ತ್ರ ಏನಪ್ಪ ಅಂದರೆ, ಕೊನೆಯ ಅಸ್ತ್ರ ಅಂದರೆ ಈ ಥರ ಅಪಪ್ರಚಾರ ಇರುತ್ತೆ. ಬಟ್ ನೀವೇ ಬಟ್ ನಮ್ಮ ಆತ್ಮಸಾಕ್ಷಿಗೆ ನಾವು ನಡ್ಕೊಂಡಿರ್ತಾ ಇದ್ದೀವಿ. ಯಾಕೆಂದರೆ ಅದು ಆ ಜಮೀನು ಮೂರುವರೆ ಎಕರೆ ತಗೊಂಡಿರೋದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ. ಅದು ನಮ್ಮ ತಂದೆಯವರು ಪರ್ಚೇಸ್ ಮಾಡಿರೋದು, ಇದು ಓನರಿಂದ ತೊಗೊಂಡಿದ್ದಾರೆ. ಅದು ಕಾಲುವಾದ್ಮೇಲೆ ನಮಗೆ ಬಂದಿದೆ. ಸೊ ಇದು ಇನ್ನೊಂದು ವಿಪರ್ಯಾಸ ಅಂದರೆ ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ, ಯಾವ ಎಪ್ಪತ್ತೊಂದು ಎಕರೆ, ಈ ಏಳು ಇಂಚು ತಗೊಂಡಿಲ್ಲ, ಈ ಏನೂ ಇಲ್ಲ. ಬರೀ ಕೇತಗಾನಹಳ್ಳಿ ವಿಚಾರದಲ್ಲ, ನಾವು ಎಲ್ಲೂ ತಗೊಂಡಿಲ್ಲ. ಅದಕ್ಕೋಸ್ಕರ ಈ ಸ್ಪಷ್ಟೀಕರಣ ಅಷ್ಟೆ.
ಸರ್, ಈಗ ಸರ್ವೆ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸೊ ಅವ್ರು ಏನು ಬೇಕಾದ್ ಮಾಡ್ಕೊಳ್ಳಿ, ಈಗೇನು ಕಾನೂನು ಪ್ರಕಾರ ಏನಿದೆ ಆ ಥರ ಮಾಡ್ಕೊಳ್ಳಿ. ಯಾಕೆಂದರೆ ನಮಗೆ ರೈತಾಪಿ ಕುಟುಂಬದಿಂದಲೇ ನಾವು ಬಂದಿರೋದು. ಈಗಿರೋ ಜಮೀನೇ ನಾವು ಮಾಡೋಕ್ಕಾಯ್ತಾ ಇಲ್ಲ, ಇನ್ನು ಅದ್ರ ಜೊತೆಗೆ ಸರ್ಕಾರಿ ಜಮೀನು ಕಟ್ಕೊಂಡು ನಮಗೇನು.
ನಡೀತಾ ಇದೆ ಸರ್, ನಿಮ್ಮ ಜಮೀನಿದೆ ಅನ್ನುವಂಥ ವಿಚಾರವಾಗಿ, ಅಂದ್ರೆ ಒತ್ತುವರಿ ಆಗಿದೆ ಅಂತ, ಈ ವಿಚಾರವಾಗಿ ಏನ್ ಹೇಳ್ತೀರಿ ಸರ್?
ಹ್ಞೂ ಇವಾಗ ಕೆಲವು ಕೆಲವುಗಿಂತ ಯಾವುದೋ ಒಂದು ಟಿ ವಿ ಚಾನಲಲ್ಲಿ dr manjunath ಅವರು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಜಮೀನು ಖರೀದಿ ಮಾಡಿದ್ದಾರೆ ಅಂತ ಪ್ರಸಾರ ಮಾಡ್ತಾ ಇದ್ದಾರೆ.
ನಾನು ಎಂ ಪಿ ಆದಮೇಲೆ ಏಳು ಇಂಚೂ ತಗೊಂಡಿಲ್ಲ. ಏಳು ಇಂಚು ಜಮೀನು ಎಲ್ಲಿ ಬೆಂಗಳೂರಲ್ಲಾಗಲಿ ಇಲ್ಲಾಗಲಿ ಎಲ್ಲೂ ತಗೊಂಡಿಲ್ಲ. ಅಂದರೆ ಈ ಕೇದ್ಗಾನಹಳ್ಳಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ನಮ್ಮ ತಂದೆಯವರು ಮೂರುವರೆ ಎಕರೆ ಜಮೀನನ್ನು ಕೊಂಡ್ಕೊಂಡಿದ್ದಾರೆ. ಅಂದರೆ ಕೊಂಡ್ಕೊಂಡಿರೋದು, ಮಂಜೂರಾತಿ ಅಲ್ಲ. ಅವರು ಕಾಲವಾದ ಮೇಲೆ ನಮ್ಮ ಹೆಸರಿಗೆ ಅದು ವರ್ಗಾವಣೆ ಆಗಿದೆ. ಇದನ್ನು ನಾನು ನಾಮಿನೇಷನ್ ಟೈಮಲ್ಲಿ ಅಫಿಡವಿಟಲ್ಲೂ ಕೊಟ್ಟಿದ್ದೀವಿ, ಅಲ್ಲಿಗೆ ಅಷ್ಟೇ. ಇದು ಏನಾಗಿದೆ, ಸುಮ್ಮನೆ ಹೆಸರಿಗೆ ಮಸಿ ಬಳಿತಕ್ಕಂಥ ಒಂದು ವ್ಯವಸ್ಥೆ ಅಂತ, ಒಂದು ಷಡ್ಯಂತ್ರ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ನಮ್ಮ ಜೀವನದ ಉದ್ದಕ್ಕೂ ಅಡ್ಡದಾರಿ ಹಿಡದೇ ಇಲ್ಲ. ಅಡ್ಡದಾರಿ ಹಿಡಿದಿದ್ರೆ ಈ ಈ ರೀತಿ ನಾವು ಇಡೀ ರಾಷ್ಟ್ರಾದ್ಯಂತ ವಿಶ್ವಾದ್ಯಂತ ಹೆಸರು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಡ್ಡದಾರಿ ಅನ್ನೋದೇ ಗೊತ್ತಿಲ್ಲ ನಮಗೆ. ಸೊ
ಅಂದ್ರೆ ನೀವು ಸಂಸದರಾದ್ಮೇಲೆ ಟಾರ್ಗೆಟ್ ಆಗ್ತಾ ಇದ್ದೀರಾ ಸರ್?
ಅಲ್ಲ, ಅದೇನೆ ಇದು ಶ ಅದಕ್ಕೇನೋ ಕನ್ನಡದಲ್ಲಿ ಹೇಳ್ತಾರಲ್ಲ ಷಡ್ಯಂತ್ರ ಅಂತ. ಈಗ ಕೊನೆಯ ಅಸ್ತ್ರ ಏನಪ್ಪ ಅಂದರೆ, ಕೊನೆಯ ಅಸ್ತ್ರ ಅಂದರೆ ಈ ಥರ ಅಪಪ್ರಚಾರ ಇರುತ್ತೆ. ಬಟ್ ನೀವೇ ಬಟ್ ನಮ್ಮ ಆತ್ಮಸಾಕ್ಷಿಗೆ ನಾವು ನಡ್ಕೊಂಡಿರ್ತಾ ಇದ್ದೀವಿ. ಯಾಕೆಂದರೆ ಅದು ಆ ಜಮೀನು ಮೂರುವರೆ ಎಕರೆ ತಗೊಂಡಿರೋದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ. ಅದು ನಮ್ಮ ತಂದೆಯವರು ಪರ್ಚೇಸ್ ಮಾಡಿರೋದು, ಇದು ಓನರಿಂದ ತೊಗೊಂಡಿದ್ದಾರೆ. ಅದು ಕಾಲುವಾದ್ಮೇಲೆ ನಮಗೆ ಬಂದಿದೆ. ಸೊ ಇದು ಇನ್ನೊಂದು ವಿಪರ್ಯಾಸ ಅಂದರೆ, ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ, ಯಾವ ಎಪ್ಪತ್ತೊಂದು ಎಕರೆ, ಈ ಏಳು ಇಂಚು ತಗೊಂಡಿಲ್ಲ, ಈ ಏನೂ ಇಲ್ಲ. ಬರೀ ಕೇತಗಾನಹಳ್ಳಿ ವಿಚಾರದಲ್ಲಲ್ಲ, ನಾವು ಎಲ್ಲೂ ತಗೊಂಡಿಲ್ಲ. ಅದಕ್ಕೋಸ್ಕರ ಈ ಸ್ಪಷ್ಟೀಕರಣ ಅಷ್ಟೆ.
ಸರ್, ಈಗ ಸರ್ವೆ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸೊ ಅವ್ರು ಏನು ಬೇಕಾದ್ ಮಾಡ್ಕೊಳ್ಳಿ, ಈಗೇನು ಕಾನೂನು ಪ್ರಕಾರ ಏನಿದೆ ಆ ಥರ ಮಾಡ್ಕೊಳ್ಳಿ. ಯಾಕೆಂದರೆ ನಮಗೆ ರೈತಾಪಿ ಕುಟುಂಬದಿಂದಲೇ ನಾವು ಬಂದಿರೋದು. ಈಗ ಇರೋ ಜಮೀನೇ ನಾವು ಮಾಡೋಕ್ಕಾಯ್ತಾ ಇಲ್ಲ, ಇನ್ನು ಅದ್ರ ಜೊತೆಗೆ ಸರ್ಕಾರಿ ಜಮೀನು ಕಟ್ಕೊಂಡು ನಮಗೇನು.